Welcome back to Sowmya Kannada channel. ನಾನು ಸೌಮ್ಯ. ಕೆಮ್ಮು, ಉಸಿರಾಡೋಕ್ಕೂ ಕಷ್ಟ ಆಗ್ತಾ ಇದೆ, ದೇಹ ಪೂರ್ತಿ ಭಾರ ಥರ ಅನ್ನಿಸ್ತಾ ಇದೆ, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ. ಯಾವಾಗ ಈ ಕಫ ಹೊರಗಡೆ ಹೋಗುತ್ತೋ, ಯಾವಾಗ ನಮಗೆ ರಿಲ್ಯಾಕ್ಸ್ ಆಗುತ್ತೋ ಅನ್ನೋ ಫೀಲಿಂಗ್ ತುಂಬಾ ಹೆಚ್ಚಾಗಿರುತ್ತೆ ಈ ಟೈಮಲ್ಲಿ. ಇನ್ನು ಕೆಲವ್ರಿಗೆ ಅನ್ನನಾಳದಲ್ಲೂ ಸಹ ಕಫ ಹೆಚ್ಚಾಗಿ ಸಂಗ್ರಹ ಆಗ್ಬಿಟ್ಟು ಅಲ್ಲೂ ಸಹ ಭಾರ ಭಾರ ಥರ ಅನ್ನಿಸ್ತಾ ಇರುತ್ತೆ. ಇಂತಹ ಸಮಸ್ಯೆಗಳಿಗೆ ಯಾವ ಪರಿಹಾರವನ್ನು ಮಾಡಬೇಕು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ಈಗ ತಿಳಿಯೋಣ. ನಾವು ನಮ್ಮ ಮನೆಯಲ್ಲಿ ಸಿಗೋ ಕೆಲ ಪದಾರ್ಥಗಳನ್ನ ನಾವು ಬಳಸ್ಕೊಬೇಕಾಗತ್ತೆ. ಯಾವುದು ಅಂದರೆ ಕರಿಮೆಣಸಿನ ಪುಡಿ. ಇದು ನಮಗೆ ಈಸಿಯಾಗಿ ಯಾವಾಗಲೂ ನಮ್ಮ ಮನೆಯಲ್ಲಿ ಸಿಗುತ್ತೆ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್, ನೆಕ್ಸ್ಟ್ ಪದಾರ್ಥ ಯಾವುದು ಅಂದರೆ ಹಿಪ್ಪಲಿ. ಈ ಹಿಪ್ಪಲಿ ನಮಗೆ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ಪ್ರತಿ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಹಾಗೆ ಪ್ರತಿ ಗಂದಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರು ಸಹ ಈ ಹಿಪ್ಪಲಿ ಪುಡಿ ನಿಮಗೆ ಸಿಗುತ್ತೆ. ಇಲ್ಲ ಹಿಪ್ಪಲಿ ಪುಡಿ ಆದರೂ ಸಿಗುತ್ತೆ ಅಥವಾ ಹಿಪ್ಪಲಿ ಆದರೂ ಸಿಗುತ್ತೆ. ಈ ಹಿಪ್ಪಲಿ ಸಿಕ್ಕಿದ್ರೂ ಸಹ ನೀವು ಒಂದು ಸ್ವಲ್ಪ ಬಾಡಿಸ್ಕೊಂಡು ಅದನ್ನು ನೀವು ಪುಡಿ ಥರ ಮಾಡಿ ಇಟ್ಕೊಬಹುದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸೈಂಧವ ಲವಣ. ಈ ಸೈಂಧವ ಲವಣನ ಪಿಂಕ್ ಸಾಲ್ಟ್ ಅಂತ ಹೇಳ್ತಾರೆ. ಇದು ಈಗ ಪ್ರತಿಯೊಬ್ಬರೂ ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಇದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಈಗ ಏನು ಮಾಡಬೇಕು ಅಂದರೆ, ಈಗ ಒಂದು ಪಾತ್ರೆ ತಗೊಳ್ಳಿ. ಈ ಪಾತ್ರೆಗೆ ನೀವು ಈ ಮೂರು ಪದಾರ್ಥನ ಹಾಕ್ಬಿಟ್ಟು ಸಿಮ್ಮಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಕ್ಕೆ ಏನು ಮಾಡಿ ಅಂದರೆ ಸ್ವಲ್ಪ ಶುಂಠಿ ರಸವನ್ನು ನೀವು ಅದಕ್ಕೆ ಸೇರಿಸ್ಬಿಟ್ಟು ಒಂದು ಚಿಕ್ಕ ಚಿಕ್ಕ ಉಂಡೆ ಥರ, ಮಾತ್ರೆದ ಉಂಡೆ ಥರ ನೀವು ಮಾಡ್ಕೊಳ್ಳಿ. ಈಗ ಈ ಉಂಡೆಗಳನ್ನ ಏನು ಮಾಡಬೇಕು ಅಂದರೆ ಬಾಯಲ್ಲಿ ಇಟ್ಕೊಬೇಕಾಗತ್ತೆ. ನೀವು ಇದನ್ನು ನುಂಗಕ್ಕೆ, ಇದರ ರಸನ ನುಂಗಕ್ಕೆ ಹೋಗಬೇಡಿ, ಆಚೆನೂ ಹಾಕಬೇಡಿ. ಒಂದು 5 ನಿಮಿಷ ಹಾಗೇನೆ ಇಟ್ಕೊಳ್ಳಿ. ಈ ಥರ ನೀವು ಇಟ್ಕೊಳ್ಳೋದ್ರಿಂದ ಆ ಘಾಟಿಗೆ ದೇಹದಲ್ಲಿರೋ ಕಫ ಎಲ್ಲ ಹೊರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಫ ಬರೋಕ್ಕೆ ಸ್ಟಾರ್ಟ್ ಆದಾಗ ಅದನ್ನು ನೀವು ಹೊರ ಹಾಕಿ. ಈ ಥರ ಮಾಡಿದಾಗ ನಿಮಗೆ ಬೇಡವಾದ ಕಫ, ಹೆಚ್ಚಾದ ಕಫ ಎಲ್ಲ ಆಚೆ ಬರುತ್ತೆ. ಹಾಗಾದರೆ ಈ ಪರಿಹಾರವನ್ನು ಎಷ್ಟು ದಿನ ಮಾಡೋದು, ಯಾವಾಗ ಮಾಡೋದು ಅಂದರೆ, ಈ ಸಮಸ್ಯೆ ತುಂಬ ಹೆಚ್ಚಾಗಿ ಅನಿಸಿದ್ರೆ, ತುಂಬ ಹೆಚ್ಚಾಗಿದ್ದರೆ ಅಂಥವರು ದಿನದಲ್ಲಿ 4 ಸಲ ಮಾಡಿ. ಇಲ್ಲ ನಮಗೊಂದು ಸ್ವಲ್ಪನೇ ಇದ್ದೆ, ಕಡಿಮೆನೇ ಇದ್ದೆ ಅನ್ನೋರು ದಿನದಲ್ಲಿ 2 ಸಲ ಮಾಡಿ ಸಾಕಾಗತ್ತೆ. ಹಾಗಾದರೆ ಎಷ್ಟು ದಿನ ಮಾಡೋದು? ಇದು ಈ ಸಮಸ್ಯೆ ಕಡಿಮೆ ಆಗೋವರೆಗೂ ಸಹ ನೀವು ಮಾಡ್ಬೋದು. ಇದರಿಂದ ಯಾವುದೇ ರೀತಿಯ ನಿಮಗೆ ಸೈಡ್ ಎಫೆಕ್ಟ್ಸ್ ಅನ್ನೋದು ಬರೋದಿಲ್ಲ. ಈ ರೆಮಿಡಿಯನ್ನು ನೀವು ಫಾಲೋ ಮಾಡ್ತಾ ಬರೋದ್ರಿಂದ ಬಾಡಿ ಫುಲ್ಲು ನಿಮಗೆ ಫ್ರೀಯಾಗಿ ಅನಿಸುತ್ತೆ. ನೀವು ನಿಮ್ಮ ಕೆಲಸನ ನೀವು ಈಸಿಯಾಗಿ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.